ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸ ಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ.
ಹಿಂದಕ್ಕಂತ ಹೋಗ್ ರವಿ, ಪಾಪ ಅದೇನೋ ಮಾಡ್ತೈತೆ.
ಏನ್ ಮಾಡ್ತಿದ್ರು? ಅವ್ರು ಸೇರ್ಕೊಳ್ತಾರೆ.
ಏ ಸೇರ್ಕಂತ ಹೋಗು. ತಲೆ ನೋಯ್ತೈತಂತೆ.
ಬಟ್ಟೆ ಎಲ್ಲ ಹಾಕೋಬೋದು. ಹಿಂದ್ಗಡೆ ಎಲ್ಲ ಜಿಪ್ ಓಪನ್ ಆಗೈತೆ, ಸಾಕು.
ಹೋಗ್ರಿ ರವಿ, ಅದಕ್ಕೆ ಪ್ರಪೋಸ್ ಅಂತೆ ಮಾಡಗ.
ಇದು ಒಂದೇ ಒಂದು ನಿಮಿಷ ಇರು.
ನೋಡು.
ನಿಮ್ಮ ಅಕ್ಕನೇ ಎಲ್ಲ, ನಿಮ್ಮ ಅಕ್ಕ ಸರ್ವದು ಸ್ಲೀಪಿಂಗ್ ಇರುವ.
ಹೋಗು ಬೇಗ, ಆಗಾಗ ಬಿದ್ದೋಗ್ತೈತೆ ಅದು.
ಅಯ್ಯಯ್ಯ.
ಆಟ ಮಾಡ್ತೈತೆ ಬಿದ್ದೋಗಿ. ದೂರ ದೂರ ಅಂತ ಕುತ್ಕ ರವಿ.
ಹಾಕಲ್ಲ. ಹಾ. ಮಾಡ್ಬೋದು, ಪೂಜೆ ಮಾಡ್ಬೋದು ನಿಂಗೆ, ನೀನು ಪೂಜೆ ಮಾಡ್ಬೋದು.
ಓಯ್, ಮುತ್ಕೊಡ್ಬೇಕಂತೆ.
ಹ್ಮ್, ಎಲ್ಲಿ ಅಲ್ಲಿ ಕೊಡ್ಬೇಕಾ?
ಆ. ಅಯ್ಯೋ, ಅಯ್ಯೋ.
ಬೆಚ್ಚಕ್ಕಾಗಲ್ಲ.
ಯಾರು ರವಿ?
ನಿಮ್ಮ ಅಕ್ಕ 100% ನಿಮ್ಮ ಅಕ್ಕ.
ನಮ್ಮ ಅಕ್ಕನ? ನಮ್ಮ ಅವಳಿನ ಆಫೀಸಲ್ಲೇ ಇದ್ದಾಳೆ.
ನವೀನಲ್ಲಿ ನಿಮ್ಮ ಅಕ್ಕನೇ ಅದು.
ತೋರ್ಸ್ ರವಿ.
ಬುದ್ಧಿ.
ಎತ್ಕೊಂಬ ಇಲ್ಲಿ ತೋರ್ಸ್ ಬಾ. ಹತ್ರ ಕುತ್ಕೊಳ್ರಿ ಸ್ವಲ್ಪ, ಅದೇನಂತ ನೋಡೋಣ. ಯಾ ಏ ಟೆಡಿ, ನನ್ನ ಹತ್ರ ಬರ್ಬೇಡ ಅಮ್ಮು. Teddy.
Hi darling.
Teddy.
Love you.
ಏ ಟೆಡಿ, ಹಾಯ್ ಮಾಡು. ಕ್ಯಾಮ್ರಾಗ ಹಾಯ್ ಮಾಡು ಟೆಡಿ. ಓ. ಬೇಡಂತೆ. ಬೇಡಂತೆ, ಏನೋ ಹೇಳ್ತೈತೆ ಕೇಳು. ಏ ಗೊತ್ತಿಲ್ಲ ನೋಡು, ಅಲ್ಲೇ ಇರುತ್ತೆ. ಅದೇನೋ ಹೇಳ್ತೈತೆ ಕೇಳಿಸ್ಕೊ ರವಿ ಫಸ್ಟು.
ಇದೇನ್ ಮಾಡ್ಬೇಕಾ? ನೆಕ್ಕೊಂಡು ತಿನ್ಬೇಕಾ? ಆ ಏನಲ್ಲೇ?
ಫ್ಲವರೇ ಕೊಡ್ಲಿಲ್ಲ ಟೆಡಿ ನೀನು. ಟೆಡಿ ನಂಗೆ birthday ವಿಶ್ ಮಾಡ್ತೇವೆ. ಮುಟ್ಟಂಗಿಲ್ಲ ಅಂತ ಕೇಕ್ ತಂದು ತಿನ್ಸ್ಬೇಕಂತೆ.
ಮೇಲೆ ಇಡ್ಬೇಕಲ್ಲ, ತಿನ್ಸ್ಬೇಕಂತ.
ನೀ ತಿನ್ಬೇಕಂತೆ.
ಅದು ತಿನ್ಸುತ್ತಂತೆ ಕೊಡು.
ಸ್ಪೂನ್ ತರ್ಬೇಕಾ?
ಹಾ.
ನಾನು
ಸೌಟ್ ತಗೊಂಬ, ಸ್ಪೂನ್ ಬೇಡ.
Teddy.
I love you.
Hmm.
ಈ ಕಡೆಗೆ.
ಯಾರು? ರೆಡಿ.
ಈ ಕಡೆಗೆ.
Don't touch me.
ಟಚ್ಚೇ ಮಾಡಲ್ಲ.
Thanks ಕೊಟ್ರೆ ಸ್ಪೂನ್ ಕೊಡೋದು.
ಹಾ.
Thanks ಕೊಟ್ರೆ ಸ್ಪೂನ್ ಕೊಡೋದು. ಇನ್ನು ಮುಂದಕ್ಕೆ ಬಾ ಟೆಡಿ ಇಲ್ಲಿಗೆ.
ಆ ಕಡೆ ಜಾಸ್ತಿ ಹೋಗ್ಬಿಡಿ, ಬಟ್ಟೆ ಕಾಣಿಸುತ್ತೆ. ಹಾ, ಸಾಕು ಸಾಕು.
Teddy, thank you, thank you. ಆಯ್ತಮ್ಮ. ಓ ಏ, ಸುಮ್ಮನೆ ಇರು ಟೆಡಿ, ಹೊಡೆದು ಬಿಡ್ತೈತೆ ಆಮೇಲೆ ಸ್ಪೂನ್ ಐತೆ ಕೈಯಲ್ಲಿ. ಇರು ರವಿ, ಆ ಅಂತ ಮಾಡು. ತಿನ್ಸ್ಕೊ ರವಿ. ಚೆನ್ನಾಗೈತಾ ಅಂತ ಕೇಳ್ತಿದ್ದೆ.
ಸೂಪರ್.
ಆಗ ಆಗ ಆಗ. ಬಾಯ್ ಬಾಯ್.
ಅಷ್ಟೇನಾ? ಏನ್ ಗಿಫ್ಟ್ ಏನಿಲ್ವಾ?
ಡ್ಯಾನ್ಸ್. ಈ ಕಡೆ ಅಂತ ತಿರ್ಕೊಂಡು ನೋಡ್ರಿ ಕ್ಯಾಮ್ರಾ ಕಡೆಗೆ. ಹಾ, ಇನ್ನೊಂದ್ ಸ್ಟೆಪ್ಪು.
ಬಾಯ್ ಬಾಯ್.
ಇನ್ನೊಂದ್ ಸ್ಟೆಪ್ ಹೇಳಲ್ವಾ?
Oh!